ಮಾಗಡಿ ತಾಲೂಕಿನ ತಗ್ಗಿಕುಪ್ಪೆ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಜಿ ತೇಜಸ್ವಿನಿ ರಾಮು, ಉಪಾಧ್ಯಕ್ಷರಾಗಿ ರಾಜಣ್ಣ ಆಯ್ಕೆಯಾಗಿದ್ದಾರೆ. ರಾಜಣ್ಣ ಹಾಗೂ ಗಿರಿಯಮ್ಮ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಿಗದಿಯಾಗಿತ್ತು. ಅಧ್ಯಕ್ಷ ಸ್ಥಾನಕ್ಕೆ ತೇಜಸ್ವಿನಿ ಮತ್ತು ಪದ್ಮ ನಾಮಪತ್ರ ಸಲ್ಲಿಸಿದರೆ, ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜಣ್ಣ ಮತ್ತು ರಾಮ್ಸಿಂಗ್ ನಾಮಪತ್ರ ಸಲ್ಲಿಸಿದರು. ಅಧ್ಯಕ್ಷ ಸ್ಥಾನಕ್ಕೆ ಕಾಂಗ್ರೆಸ್ ಬೆಂಬಲಿತ ತೇಜಸ್ವಿನಿ ಹತ್ತು ಮತಗಳಿಸಿ ಪ್ರತಿಸ್ಪರ್ಧಿ ಪದ್ಮ ವಿರುದ್ಧ ನಾಲ್ಕು ಮತಗಳ ಅಂತರದಿಂದ ಜಯಗಳಿಸಿದ್ದಾರೆ. ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ ರಾಜಣ್ಣ ರವರು ಹತ್ತು ಮತಗಳೊಂದಿಗೆ ಪ್ರತಿಸ್ಪರ್ಧಿ ರಾಮ್ಸಿಂಗ್ ವಿರುದ್ಧ ನಾಲ್ಕು ಮತದ ಅಂತರದಿಂದ ಗೆಲುವು ಸಾಧಿಸಿದ್ದಾರೆ. ಈ ಸಂದರ್ಭದಲ್ಲಿ ಕೆ ಕೃಷ್ಣಮೂರ್ತಿ, ಮುರಳೀಧರ್, ಭೈರಪ್ಪ, ಬ್ಯಾಟಪ್ಪ, ಗೌರಮ್ಮ, ಗಿರಿಯಮ್ಮ, ತೇಜಸ್ವಿನಿ ಚಿಕ್ಕರಾಜು, ಮೋಹನ್ ಕುಮಾರ್ ಹಾಜರಿದ್ದರು.
ಇವತ್ತು ಅಧ್ಯಕ್ಷರಾಗಿ ತಗ್ಗಿಕುಪ್ಪೆ ಗ್ರಾಮ ಪಂಚಾಯಿತಿಯಲ್ಲಿ ಆಯ್ಕೆಯಾಗಿದ್ದೀವಿ. ತುಂಬ ಸಂತೋಷ ಇದೆ. ನಮ್ಮೂರಿನ ಗ್ರಾಮಸ್ಥರಿಗೆ ಗ್ರಾಮಸ್ಥರಿಗೆ ಮತ್ತು ನಮ್ಮ ಎಲ್ಲ ಮೆಂಬರ್ಸ್ಗಳಿಗೆ thank you ಅಂತ ಹೇಳಬೇಕು. ಮತ್ತು ನಾನು ಕಾಂಗ್ರೆಸ್ಸಿಂದ ಆಯ್ಕೆಯಾಗಿದ್ದೀನಿ, ಬಾಲಣ್ಣ ಅವ್ರಿಗೆ thank you ಅಂತ ಹೇಳಬೇಕು. ಮತ್ತು ನಮ್ಮ ಕೃಷ್ಣಮೂರ್ತಣ್ಣ ಅವರು ಮತ್ತು ಚಂದ್ರೇಗೌಡರವರಾದರು ಮತ್ತು ತಮ್ಮಾಜಿ ಅಣ್ಣ ಅವರು, ಅವ್ರಿಗೆಲ್ಲರಿಗೂ thank you ಹೇಳಬೇಕು.
ತಮ್ಮ ಜನ
ಮತ್ತು ವಿಜಯ ಅಣ್ಣ ಅವರು thank you ಅಂತ ಹೇಳಬೇಕು. ಮತ್ತು ನಮ್ಮ ಅತ್ತೆ ಮಾವನ ಆಶೀರ್ವಾದ, ನಮ್ಮ ಯಜಮಾನ್ರ ಗೌರವ, ಪ್ರೀತಿ, ಎಲ್ಲರಿಗೂ thank you ಅಂತ ಹೇಳಬೇಕು. Thank you.
Madam, ನಿಮ್ಮ ಅಧಿಕಾರ ಅವಧಿಯಲ್ಲಿ ಏನು ಕೆಲಸ ಮಾಡಬೇಕು, ಮಾದರಿ ಕೆಲಸಗಳನ್ನು ಅನ್ಕೊಂಡಿದ್ದೀರಾ ಅಂತ?
ಇವಾಗ ಬೇಸಿಗೆಯಲ್ಲಿ ತುಂಬ ನೀರಿನ ಸಮಸ್ಯೆ ಆಗಿತ್ತು. ಶಾಶ್ವತವಾಗಿ ನೀರಿನ ಸಮಸ್ಯೆ ಬಗೆಹರಿಸಬೇಕು. ಮತ್ತು ಗ್ರಾಮಸ್ಥಗಳಿಗೆ ಒಂದೊಂದು ಇಲ್ಲಿ ನಮ್ಮ ತಗ್ಗಿಕುಪ್ಪೆಯಲ್ಲಿ ಆಗಿರ್ಬೋದು, ಗ್ರಂಥಾಲಯಕ್ಕೆ ಸ್ವಲ್ಪ ಪ್ರಾಬ್ಲಮ್ ಇದೆ, ಅದು ಕಟ್ಟಡ ನಿರ್ಮಾಣಗಳಾಗಬೇಕು. ಮತ್ತು ಎಲ್ಲ ಗ್ರಾಮದಲ್ಲೂ ಏನೇನು ಕೆಲಸ ಕಾರ್ಯಗಳಿದೆಯೋ ಅದನ್ನೆಲ್ಲ ಬಾಲಣ್ಣ ಅವ್ರ ಗಮನಕ್ಕೆ ತಂದು ಕೆಲಸ ಮಾಡಿಕೊಡ್ಬೇಕು.
ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು ತೇಜಸ್ವಿನಿ ರಮೇಶ್ ಗೌಡ.
ಅಂದರೆ ಇವತ್ತು ಅಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ತೇಜಸ್ವಿನಿ ರಮೇಶ್ ಗೌಡರು ಮತ್ತು ಉಪಾಧ್ಯಕ್ಷರಾಗಿ ನಮ್ಮ ಹಿರಿಯ ನಾಯಕರಾದಂತಹ ರಾಜಣ್ಣವರು ಬಹುಮತದಿಂದ ಕಾಂಗ್ರೆಸ್ ಪಕ್ಷದ ವತಿಯಿಂದ ಆಯ್ಕೆಯಾಗಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಇದೆಲ್ಲ ಬಾಲಣ್ಣವರ ಒಂದು ಆಶೀರ್ವಾದದಿಂದ ಇವರೆಲ್ಲ ಇವತ್ತು ಏನೋ ಹತ್ತು ಜನ ಸದಸ್ಯರುಗಳು ಒಟ್ಟಾಗಿ ಸೇರ್ಕೊಂಡಿದ್ದಾರೆ. ನಮ್ಮ ಕಾಂಗ್ರೆಸ್ ಪಕ್ಷವರು ಅಧಿಕಾರ ತಂದ ನಿಟ್ಟಿನಲ್ಲಿ ಇವತ್ತೆಲ್ಲ ಒಟ್ಟಾಗಿ ಇವತ್ತು ಆಯ್ಕೆ ಮಾಡಿದ್ದಾರೆ. ಅವರೆಲ್ಲರಿಗೂ ಸಹ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಉತ್ತ ಇನ್ನು ಮೂವತ್ತು ತಿಂಗಳ ಅಧಿಕಾರ ಅವಧಿ ಈ ಒಂದು ಪಂಚಾಯತಿಗಿದೆ. ಒಳ್ಳೆಯ ಆಡಳಿತವನ್ನು ಮಾಡಲಿ. ಏನಿವತ್ತು ಜನಸಾಮಾನ್ಯಗಳ ಕುಡಿಯೋ ನೀರಿನ ಸಮಸ್ಯೆ ಆಗ್ಬೋದು, ಹಲವಾರು ಸಮಸ್ಯೆಗಳಿದೆ. ನಮ್ಮ ಅಧಿಕಾರದಲ್ಲಿ ನಮ್ಮ ಜನಪ್ರಿಯ ಶಾಸಕ ಬಾಲಣ್ಣವರಿದ್ದಾರೆ. ಅವರೆಲ್ಲರ ಆಶೀರ್ವಾದದಿಂದ ಪಂಚಾಯಿತಿಯನ್ನು ಉನ್ನತ ಮಟ್ಟಕ್ಕೆ ಹೋಗ್ಲಿ ಅಂತ ಹೇಳಿ ನಾನು ಆಶೆ.
ಅದಕ್ಕೋಸ್ಕರ ನಾನು ಉಪಾಧ್ಯಕ್ಷ ಆಗಿದ್ದೀನಿ ಅಂತ ಹೇಳಿ ಹೇಳಿ ಸರ್ ಇವತ್ತು.
ನಾನು ಅಧ್ಯಕ್ಷನಾಗಿ ಮೂವತ್ತು ತಿಂಗಳು ಮುಂದುವರೆದಿದ್ದ ಅವಧಿಲಿ ಕ್ಯಾಟಗಿರಿ ಇಲ್ಲದ ಕಾರಣವಾಗಿ ನಮ್ಮ ಬಾಲಣ್ಣ, ಸುರೇಶ್ ಅಣ್ಣ, ನಮ್ಮ ಕೃಷ್ಣಮೂರ್ತಿ ಅಣ್ಣ, ನಮ್ಮ ವಿಜಯ್ ಕುಮಾರ್ ಅವರು, ನಮ್ಮ ಚಂದ್ರೇಗೌಡರು ಇವರೆಲ್ಲ ಒತ್ತಾಯ ಮೇರೆಗೆ, ಇಲ್ಲಪ್ಪ ನೀನು ಕ್ಯಾಟಗಿರಿಯಿಂದ ನೀನೇ ಉಪಾಧ್ಯಕ್ಷನಾಗಿ ಮುಂದುವರಿಬೇಕು ಅಂದಾಗ ನಾನು ಇವಾಗ ಈ ಹುದ್ದೆಗೆ ಆಸೆ ಪಟ್ಟಿದ್ದೀನಿ. ಹಾಗಾಗಿ ಅವರೆಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಹತ್ತು ಜನ ಸದಸ್ಯರಿಗೂ ಧನ್ಯವಾದ ಹೇಳ್ತೀನಿ. ಹದಿನಾರು ಜನ ನಾನು ಮೂವತ್ತು ತಿಂಗಳು ಒಂದೇ ಸಮಯ ತೂಗಿಸ್ಕೊಂಡು ಹೋಗಿದ್ದೀನಿ, ಒಂದೇನು ತೂಗಿಸ್ಕೊಂಡು ಹೋಯ್ತು.